ಬೆಗ್ಗನಿಯ
ಅಪ್ಪ ನೋಡಿ ಬೆಳೆ ಬೆಳಗ್ಗೆ ಹಲಸಿ. ಈಗ ಮಾವಿನ ಹಣ್ಣು ಹಣ್ಣಾದರೆ ಅದರ ಕೆಳಗೆ ಆನೆ ಎಲ್ಲ ಬರ್ತದೆ ತಿನ್ನಲಿಕ್ಕೆ, ಅದಕ್ಕೆ ಹೆದರಿಕೆ ಒಬ್ಳಿಗೆ ಹೋಗ್ಲಿಕ್ಕೆ, ಅದಕ್ಕೆ ಅಪ್ಪನ ಸಹ ಕರ್ ಅಯ್ಯಪ್ಪ ಎದುರೇ ಒಂದುಂಟು, ಅಪ್ಪ ಹಾಗೆ ಹೋಗ್ತಿದ್ದಾರೆ. ಕಾಯಿ ಮರೆ, ಇದು ಬರೀ ಕಾಯಿ. ಉಪ್ಪು ಮಾಡ್ತಾ ಇದ್ದಾರೆ ಹಲಸಿನಕಾಯಿದು. ಚಿಕ್ಕ ಇರುವಾಗ ಅಪ್ಪನೇ ಅಡಿಗೆ ಮಾಡ್ತಿದ್ದದ್ದು. ಈ ಸ್ಟವ್ ಎಲ್ಲ ಬಂತಲ್ಲ, ಆಮೇಲಿಂದ ಅವರು ಸ್ಟವ್ ಯೂಸ್ ಮಾಡಿ. ಶೇಲೆ ಅಂದರೆ ಶೇಲೆ. ಅವಳು ನೋಡಿ ನೋಡಿ ಇವಳು ಕಲ್ತಿದ್ದಾಳೆ. ನೀರು ಮಿಡ್ಲಲ್ಲಿ ಹೋಗಿ ನಿಲ್ಲುದು. ಆದರೆ ಬೇಡ, ಹೋಗು ಮನೆಗೆ. ಎಂತ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಬೆಗ್ಗನಿಯ ಕುರ್ನಿ.
ಅಪ್ಪ ನೋಡಿ ಬೆಳೆ ಬೆಳಗ್ಗೆ ಹಲಸಿನಕಾಯಿ ಸುಳಿತಿದ್ದಾರೆ. ಅಯ್ಯಪ್ಪೋ ದೇವರೇ, ನನಗೆ ಸಹ ಹೇಳ್ತಿದ್ದಾರೆ ನಿಂದು ಕೆಲಸ ಮುಗಿಸಿ ಬೇಗ ಬೇಗ ಬಾ, ಇದನ್ನು ಕ್ಲೀನ್ ಮಾಡಲಿಕ್ಕೆ. ನನಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇಲ್ಲ ಇದು. ಇವನೊಬ್ಬ ಬಂದು ನೀನು ಮಾಡ, ನೀನು ಸುಮ್ಮನೆ ಕೂತೊಳ್ದು ಯಾಕೆ?
ಮಸ್ತ್ ಮುನ್ನ ತಂದೆ ನಮ್ಮ ನಂಚಾಗಾಯ್ತೆ.
ಜೂ ನಿನ್ನನ್ನೆಲ್ಲರೂ ಕೇಳ್ತಿದ್ರಾ, ಎಲ್ಲಿದ್ದಾಳೆ ಜೂಲಿ, ಎಲ್ಲಿದ್ದಾಳೆ, ಕಾಣಿಸೋದಿಲ್ಲ. ಹಾಂ, ಎಲ್ಲಿ ಹೋಗಿದ್ದಿ? ಅವಳು ಇರ್ತಾಳೆ, ನಾನು ವೀಡಿಯೋ ಮಾಡೋದು ಕಡಿಮೆ, ಯಾಕಂದರೆ ವರ್ಕೆಲ್ಲ ಇರ್ತದಲ್ಲ ನನಗೆ. ಹಾಗೆ ಇರ್ತಾಳೆ ಅವಳು, ಆಟಾಡ್ಕೊಂಡು ಓಡಾಡಿಕೊಂಡು. ನಾ ಹೊಳೆಗೆ ಬಂದು ಅಮ್ಮನನ್ನು ಸ್ನಾನ ಮಾಡಿಸಿದ್ದು, ಕರೆಂಟ್ ಇಲ್ಲಲ್ಲ ಹಾಗೆ. ಈಗ ಅವರನ್ನು ಇಲ್ಲೇ ಕಟ್ಟಿ ಹಾಕೋದು, ಮತ್ತೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಮೇಲೆ ಕರ್ಕೊಂಡು ಹೋಗೋದು. ಮೇಲೆ ಅಂದರೆ ಆ ಕಡೆ ಸೊಪ್ಪಿರುವ ಕಡೆ. ದನಗಳನ್ನು ಕಟ್ಟಿ ಆಯ್ತಾಯ್ತಾ. ಇವತ್ತು ಮೇಸ್ತ್ರಿ ಅವರೊಬ್ಬರೇ ಬಂದದ್ದು. ಅವರು ಅದು ಟಾಯ್ಲೆಟ್ ಅಲ್ಲ ಬಾತ್ರೂಮಿದು ಟೈಲ್ಸ್ ಉಂಟಲ್ಲ ಕೂರಿಸ್ಲಿಕ್ಕೆ, ಅದು ವರ್ಕ್ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಒಂದು ಕಡೆ ಶೀಟ್ ಹಾಕಿ ನಂದು ಸ್ಕೂಟಿ ನಿಲ್ಲಿಸಲಿಕ್ಕೆ ಶೆಡ್ ಮಾಡಬೇಕಂತ ಇದ್ದರು. ವರ್ಕರ್ಸ್ ಅವರೊಟ್ಟಿಗೆ ಬರಲಿಲ್ಲ ಇವತ್ತು, ಹಾಗೆ ಮೇಸ್ತ್ರಿ ಒಬ್ಬರೇ ಬಂದದ್ದು. ಅವರು ವರ್ಕ್ ಮಾಡ್ತಾ ಇದ್ದಾರೆ. ಇನ್ನೂ ಅವ್ರಿಗೆ ಹೋಗಿ ಚಹಾ ಕೊಡಬೇಕಷ್ಟೇ. ಅವರು ತಿಂಡಿಯೆಲ್ಲ ತಿನ್ನೋದಿಲ್ಲ, ಬರೀ ಒಂದು ಗ್ಲಾಸ್ ಚಹಾ ಕುಡಿತಾರೆ. ಹಾಗಾಗಿ ಇವತ್ತು ಹಲಸಿನ ಹಣ್ಣಿದು, ಹಲಸಿನ ಹಣ್ಣಲ್ಲ ಕಾಯಿ ಉಂಟಲ್ಲ ಬೆಳೆದದ್ದು, ಅದನ್ನು ಬೇಯಿಸಿ ಎಂಥದ್ದು ಉಪ್ಪು ಕರಿ ಮಾಡಿದ್ರಲ್ಲ, ಮೇಸ್ತ್ರಿಗೆ ಇಷ್ಟ ಅದು, ಹಾಗೆ ಅದನ್ನು ಮಾಡಿದ್ದಾರೆ. ಬೇಯಿಸಿ ಎಲ್ಲ ಇಟ್ಟಿದ್ದಾರೆ. ಇನ್ನು ಅದಕ್ಕೆ ಹೋಗಿ ಒಂದು ಒಗ್ಗರಣೆ ಹಾಕಬೇಕು. ಅದಕ್ಕಿಂತ ಮುಂಚೆ ನಾವಿಲ್ಲಿ ಮೊನ್ನೆ ನಾನು ಹೇಳಿದೆ ನಂಗೆ ಮಾವಿನಕಾಯಿ ಸಿಕ್ಕಿತ್ತು ಅಂತ, ಹುಳಿ ಹುಳಿ, ಅದನ್ನು ಮತ್ತೆ ಮೀಟ್ ಆಗಲಿಕ್ಕೆ ಬಂದಿದ್ದೆ ನಾನು ಮತ್ತು ಅಪ್ಪ.
ಅಪ್ಪ ಇದ್ರು ಹೋಗ್ತಿದ್ದಾರೆ. ನಾನು ಅಪ್ಪನ ಹತ್ರ ಹೇಳಿದೆ, ನಾವು ಹೋಗಿ ಬರುವನಪ್ಪ ಅಂತ. ಒಬ್ಳಿಗೆ ಹೋಗಲಿಕ್ಕೆ ಆದರೂ ಸ್ವಲ್ಪ ಭಯ. ಅಂದರೆ ಈಗ ಮಾವಿನ ಹಣ್ಣು ಹಣ್ಣಾದರೆ ಅದರ ಕೆಳಗೆ ಆನೆ ಎಲ್ಲ ಬರ್ತದೆ ತಿನ್ನಲಿಕ್ಕೆ, ಅದಕ್ಕೆ ಹೆದರಿಕೆ ಒಬ್ಳಿಗೆ ಹೋಗ್ಲಿಕ್ಕೆ. ಅದಕ್ಕೆ ಅಪ್ಪನ ಸಹ ಕರ್ಕೊಂಡು ಬಂದೆ. ಹಾಗೆ ಈಗ ನೋಡುವ ಮಾವಿನಕಾಯಿ ಎಷ್ಟು ಸಿಗ್ತದೆ ಅಂತ. ಅಯ್ಯಪ್ಪ, ಎದುರೇ ಒಂದುಂಟು, ಅಪ್ಪ ಹಾಗೆ ಹೋಗ್ತಿದ್ದಾರೆ. ಕಾಯಿ ಮರೆ, ಇದು ಬರೀ ಕಾಯಿ, ಎಲ್ಲ ಕಾಯಿ ಕಾಯಿಯೇ ಬಿದ್ದಿದೆ.
ಒಟ್ಟು ಮಾಂಕಡೆ ನೋಡುಗಟ್ಲೆ
ಮಂಗಗಳು ಬಂದು ಎಳ್ದಾಕಿದೆ ಅಂತ ಅಪ್ಪ ಹೇಳುದು. ಕಾಯಿ ಕಾಯಿಯೇ ಉಂಟು ಎಲ್ಲ ಸಹ,
ಕಾಸರಗಿಟ್ಟು
ಒಂದು ಹಣ್ಣಿಲ್ಲ.
ಅಯ್ಯೋ ಇಡೀ ಕಾಯ್ತಾರೆ Bengaluru. ಹ್ಞೂ ಎಷ್ಟು ಕೊವ್ಳುಳ್ಳಿ ಕಾಪ ಕಣ್ಣು ಅಲ್ಲಿ.
ಹಾಂ ಹಾಂ ಅಪ್ಪ ಇದನ್ನು ಉಪ್ಪಿನಕಾಯಿ ಹಾಕಿ ರಾಸಗಲ ಏಕಗೋಟೆ ರಾಸಗಲ ಮಗೆ ಮೀಯವನು ಹೊಡ್ತಾ
ಹ್ಞೂ ಮಧ್ಯಾಹ್ನ ರಸೋಳಿ ಚಚ್ಚಲ
ಎಲ್ಲ ಕಾಯಿ ಹಣ್ಣಿಲ್ಲ ಅಂತ.
ಇಕ್ಕನೆ
ನಾವು ಉಪ್ಪಿನಕಾಯಿ ಹಾಕ್ಬೋದು ಕಟ್ ಮಾಡಿ, ಅಂದರೆ ಅದನ್ನು
ಕಾಪು ನಾಡ್ಲಿ ಕುಂಬಳ ಉಂಟು ಅಂತೋಡು
ಇದನ್ನು ಕಟ್ ಮಾಡಿ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಆಗ್ತದೆ. ಅಂದರೆ ಟೆಂಪೊರರಿ ಒಂದು ಎರಡು ಮೂರು ವರ್ಷಕ್ಕೆ ಇಡುವ ಕಷ್ಟ ಅಲ್ಲ, ಇದನ್ನು ಟೆಂಪೊರರಿ ಉಪ್ಪಿನಕಾಯಿ ಹಾಕ್ಲಿಕ್ಕೆ ಆಗ್ತದೆ.
ಕೆಲಸ ಮಾಡಿ
ಅದನ್ನು ಮಾಡ್ಬೋದು ಅಂತ ಹೇಳ್ತಾರೆ ಅಪ್ಪ. ಹಾಗೆ ಹಣ್ಣಿಲ್ಲ ಮಾತ್ರ, ಎಲ್ಲ ಕಾಯಿ. ಅಪ್ಪ ಅಡಿಗೆ ಮಾಡ್ತಿದ್ದಾರೆ ನೋಡಿ. ಅಡಿಗೆ ಅಂತ ಪಲ್ಯ ಮಾಡಿ ಇದು ಉಪ್ಪು ಮಾಡ್ತಾ ಇದ್ದಾರೆ ಹಲಸಿನಕಾಯಿದು. ಚಿಕ್ಕ ಇರುವಾಗ ಅಪ್ಪನೇ ಅಡಿಗೆ ಮಾಡ್ತಿದ್ದದ್ದು. ಈ ಸ್ಟವ್ ಎಲ್ಲ ಬಂತಲ್ಲ, ಆಮೇಲಿಂದ ಅವರು ಸ್ಟವ್ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ, ಅವರು ಒಲೆಯಲ್ಲೇ ಮಾಡೋದು. ಹಾಗೆ ಸ್ಟವ್ ಎಲ್ಲ ನಾನು ಆನ್ ಮಾಡಿ ಕೊಡಬೇಕು. ಮಿಕ್ಸಿ ಮತ್ತು ಗ್ರೈಂಡರ್ ಅದೆಲ್ಲ ಯೂಸ್ ಮಾಡಲಿಕ್ಕೆ ಬರುವುದಿಲ್ಲ ನನ್ನ ಅಪ್ಪನಿಗೆ. ಕಲ್ಲಲ್ಲಿ ಕಡ್ದು ಹಾಗೆ ಮಾಡಿ ಅಭ್ಯಾಸ, ಒಲೆಯಲ್ಲಿ ಮಾಡಿ ಅಭ್ಯಾಸ ನನ್ನ ಅಪ್ಪನಿಗೆ. ಆದರೂ ನನ್ನ ಅಪ್ಪ ಅಡಿಗೆ ಮಾಡ್ತಾರಲ್ಲ, ಅಷ್ಟು ಸಾಕು. ಇದು ಸಾಧಾರಣ ಹಣ್ಣಾಗಿದೆ ಆಯಿತಾ. ಹಪ್ಪಳಕ್ಕೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಉಂಟು. ಪರಿಮಳ ಪರಿಮಳ ಹಾಗೇ ಬರ್ತಾ ಉಂಟು. ಹಪ್ಪಳಕ್ಕೆ ಹಾಕುವಾಗ ಹೇಗೆ ಅದನ್ನು <laughs> ಸ್ಮ್ಯಾಶ್ ಮಾಡಿ ಅದಕ್ಕೆ ಎಣ್ಣೆ ಹಾಕಿ ನುಂಗ್ತಾ ಇದ್ದೆವು ನಾವು ಚಿಕ್ಕ ಇರುವಾಗ, ಹಾಗೆ ಅನಿಸ್ತಾ ಉಂಟು.
ಉಪ್ಪು ಸರಿಯಾಗಿದೆ ನೋಡಿ, ನಾನು ಹಾಕಲಿಲ್ಲ.
ಹಾಕಿದ್ರಾ? ಉಪ್ಪು ಹಾಕಲೇ ಇಲ್ಲ, ಮತ್ತೆ ಎಲ್ಲಿ ತಾಗೋದು? ಹಾಕಿ ಹಾಕಿ. ಅಪ್ಪಂದು ತಿಂಡಿ ಎಲ್ಲ ಆಯಿತು, ನಾವು ತಿಂಡಿ ಎಲ್ಲ ಮಾಡಿ ಆಯಿತು. ನಾನೀಗ ಬಟ್ಟೆ ವಾಶಿಗೆ ಬಂದೆ. ಹೇಗೂ ಕಣಿಯಲ್ಲಿ ನೀರು ಜಾಸ್ತಿ ಉಂಟಲ್ಲ, ಇಲ್ಲಿ ವಾಶ್ ಮಾಡಿದ್ರೆ ತುಂಬ ಸಮಯ ಆಗಿತ್ತು. ನಾನು ಅಲ್ಲೇ ಮನೆ ಹತ್ರನೇ ವಾಶ್ ಮಾಡ್ತಿದ್ದೆ. ಅಂದರೆ ನೈಟ್ ವಾಶ್ ಮಾಡಿ ಹಾಕಿಬಿಡೋದು, ಮತ್ತು ಬೆಳಗ್ಗೆದು ವರ್ಕು ಉಳಿತದಲ್ಲ, ಇಲ್ಲಂದರೆ ಅದನ್ನು ಎತ್ಕೊಂಡ್ಬರ್ಬೇಕು, ಇಲ್ಲಿ ಬಟ್ಟೆ ವಾಶ್ ಮಾಡಬೇಕು. ಮತ್ತು ಮೊನ್ನೆಯಿಂದ ಮಳೆ ಇಲ್ಲದೆ ನೀರಿರಲಿಲ್ಲ, ಹಾಗೆ ಈಗ ಹೇಗೂ ನೀರುಂಟಲ್ಲ, ವಾಶ್ ಮಾಡಿ ಹೋಗುವ ಅಂತ ಬಂದೆ.
ಅದು ಕಲ್ಲೊಂದು ಮಗ್ಚಿ ಹೋಗಿದೆ ಅಂತ ಅದನ್ನು ಎತ್ತಿಡುವಷ್ಟು ಶಕ್ತಿ ಇಲ್ಲ ನನಗೆ, ಹಾಗೆ ಬಿಟ್ಟಿದ್ದೇನೆ. ಅದು ಹಳೆ ಕಲ್ಲು, ಇದು ಈಚೆದು ಸುಮಾರು ವರ್ಷ ಆಯಿತು, ಆದರೆ ಅದು ಮುಂಚೆ ಇತ್ತು ಅಂತ ಕಲ್ಲು. ಅದರ ಮೇಲೆ ಕೂತು ವಾಶ್ ಮಾಡಲಿಕ್ಕೆ ಆಗ್ತಿತ್ತು, ಆದರೆ ಇವತ್ತು ನಿಂತೆ ಮಾಡಬೇಕಷ್ಟೇ. ಪದಿ ಗಿಬ್ಬನ್ಯ ಇದು ನೋಡಿ ಚೋಟಿ ಮಲಗಲಿ ತಾಚಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ಈಗ ದನಗಳ ಹತ್ರ ಬಂದೆ. ಈಗ ಇವರನ್ನು ಹೊಳೆಯಿಂದ ಆ ಕಡೆ ಮೇಲೆಗಡೆ ಶಿಫ್ಟ್ ಮಾಡಬೇಕು. ಹೊಳೆಗೆ ಮೇಯ್ನ್ ಯಾಕೆ ಕರ್ಕೊಂಡು ಬಂದೆ ಅಂತ ಹೇಳಿದರೆ ಅಮ್ಮಗೆ ತುಂಬ ಸಗಣಿತ್ತು, ಹಾಗಾಗಿ ಇಲ್ಲಿ ಸ್ನಾನ ಮಾಡಿಸ್ಬೋದಲ್ಲ ಅಂತ ಹೇಳಿ ಕರ್ಕೊಂಡು ಬಂದದ್ದು. ಹಾಗೆ ಸ್ನಾನ ಎಲ್ಲ ಆಯಿತು. ನಮ್ಮ ಮಂಗು ಕೂತಿದ್ದಾಳೆ. ಒಂದು ಒನ್ ಅವರ್ ಆಯಿತು ನಾವು ಆವಾಗ ಕಟ್ಟಿ. ಈಗ ಫಸ್ಟಿಗೆ ಅಮ್ಮನನ್ನು ಕರ್ಕೊಂಡೋಗಿ ಮೇಲೆ ಕಟ್ತೇನೆ, ಮತ್ತು ಉಳಿದವರು ಫಾಲೋ ಮಾಡ್ತಾರೆ ಹಾಗೆ. ಇಲ್ಲಾಂದರೆ ಒಟ್ಟಿಗೆ ಬಿಟ್ಟರೆ ಉಂಟಲ್ಲ ಊರಿಡೀ ಓಡ್ತಾರೆ ನನ್ನ ದನಗಳು. ಅಂಬುಜ ಇಲ್ಲಿದ್ದಾಳೆ, ಅಂಬುಜ ಅವಳು ನೋಡಿ ಕೂತದ್ದು ಶುಭಮ್ಮ, ಅವಳೊಟ್ಟಿಗೆ ಆ ಕೊಕ್ಕರೆ ಸಹ ಉಂಟು. ಗಳಿ ಕೂತಿದ್ದಾಳೆ ಹೇಗೆ ನೋಡಿ. ಚುಕ್ಕಿಯಮ್ಮ ಎಂತದೇ ಹಾಂ ಶುಬ್ಬಿ ಮಂಗು ಶೇಲೆ ಅಂದರೆ ಶೇಲೆ. ಅಮ್ಮನ ಕರ್ಕೊಂಡೋಗಿ ಕಟ್ಟಿ ಹಾಕಿದೆ ಆಯಿತಾ ಸೊಪ್ಪಿರುವಲ್ಲಿ. ಈಗ ಇವರನ್ನು ಕರ್ಕೊಂಡು ಹೊರಟಿದ್ದೇನೆ. ಇವಳೊಬ್ಳು ನೀರು ಮಧ್ಯದಲ್ಲಿ ಹೋಗಿ ನಿಂತಾಳೆ. ಇದು ಸೇಮ್ ಪುಟ್ಟಕ್ಕನ ಬುದ್ಧಿಯೇ ಆಯಿತಾ. ಅವಳನ್ನು ನೋಡಿ ನೋಡಿ ಇವಳು ಕಲ್ತಿದ್ದಾಳೆ ನೀರು ಮಿಡ್ಲಲ್ಲಿ ಹೋಗಿ ನಿಲ್ಲುವುದು ಸೆಕೆಗೆ. ದನಗಳನ್ನು ಚೇಂಜ್ ಮಾಡಿ ಮನೆಗೆ ಹೋಗ್ತಾ ಇದ್ದೇನೆ ನಾನು. ಇದು ಮೂರನೇ ಸಲ ಚೇಂಜ್ ಮಾಡ್ತಿರೋದು. ನಾನು ಹೀಗೆ ನಡ್ಕೊಂಡು ಬರುವಾಗ ಏನೋ ದೂರದಲ್ಲಿ ಕಾಡಲ್ಲಿ ಸೌಂಡ್ ಕೇಳ್ತಾ ಉಂಟು, ಏನೋ ಮುರಿಯುವ ಹಾಗೆ. ಅಂದರೆ ಇವಾಗ ಅದೊಂದು ಕಾಯಿ ಕೆಳಗೆ ಬೀಳ್ತದೆ, ಮತ್ತು ಮೇಲೆ ಕಟ್ಟದ್ದು ಅದೆಲ್ಲ ಬೀಳ್ತದೆ, ಮಂಗಗಳು ಹಾರುದು ಹಾಗೆಲ್ಲ ಇರ್ತದೆ ಆಯಿತಾ. ಬೇರೆ ಸಹ ಏನಾದ್ರು ಪ್ರಾಣಿ ಇರ್ಬೋದು, ನಮಗೆ ಹೇಳಲಿಕ್ಕಾಗೋದಿಲ್ಲ ಎಂತ ಅಂತ, ದೂರದಲ್ಲಿ ಕೇಳ್ತಿರೋದು. ಹಾಗೆ ಮೊದಲು ಶಾಲೆಗೆ ಹೋಗುವಾಗೆಲ್ಲ ನಾವು ಚಿಕ್ಕ ಇರುವಾಗ ಅಬ್ಸರ್ವ್ ಮಾಡೋದು, ಅಂದರೆ ನಡ್ಕೊಂಡು ಬರುವಾಗ ಸೌಂಡಿಗೆ ಗೊತ್ತಾಗೋದಿಲ್ಲಲ್ಲ ಎಂತ ಅಂತ ಹೇಳಿ, ಹಾಗೆ ಒಂದು ಸ್ವಲ್ಪ ನಿಂತು ಕೇಳಿಸ್ಕೊಳ್ಳೋದು ಎಂಥ ಸೌಂಡ್ ಅಂತ. ಮತ್ತು ನಮ್ಮಷ್ಟಕ್ಕೆ ನಾವೇ ಸಮಾಧಾನ ಮಾಡ್ಕೊಳ್ಳೋದು. ಒಬ್ಬೊಬ್ಬರೇ ಆಗಿದ್ದರೆ ಯಾರೋ ಕಟ್ಟಿಗೆ ಮಾಡ್ತಿರ್ಬೋದು, ಇಲ್ಲ ಯಾರೋ ಸೊಪ್ಪು ಮಾಡ್ತಿರ್ಬೋದು, ಇಲ್ಲಾಂದರೆ ಮಂಗ ಹಾರ್ತಿರ್ಬೋದು ಅಂತ ನಮಗೆ ನಾವೇ ಧೈರ್ಯ ತಗೊಂಡು ನಡ್ಕೊಂಡು ಮುಂದೆ ಬರೋದು. ಹಾಗೆ ಅಲ್ಲಿ ಎಂಥ ಪ್ರಾಣಿ ಉಂಟು ನಮಗೆ ಇಮ್ಯಾಜಿನ್ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಅದೊಂದು ಧೈರ್ಯ, ಯಾರೋ ಇರ್ತಾರೆ, ನಾವು ನಮ್ಮಷ್ಟಕ್ಕೆ ಹೋಗುವ ಅಂತ. ಈಗ ನೆನೆಸುವಾಗ ಯಪ್ಪ ಹಾಗೆಲ್ಲ ನೆನೆಸ್ಕೊಂಡು ಬರ್ತಿದ್ವಲ್ಲ ಅಂತ ಅನಿಸ್ತದೆ. ಇವಾಗ ಸ್ಕೂಟಿ ಆದಮೇಲೆ ಬಂದ ಮೇಲಿಂದ ಉಂಟಲ್ಲ, ನನಗೆ ಆ ಮೊದಲು ಎಂಟು ಒಂಬತ್ತು ಹತ್ತು ಆ ಏಜ್ ಅಂದರೆ ಎಂಟು ಒಂಬತ್ತನೇ ಕ್ಲಾಸಲ್ಲಿರುವ ಧೈರ್ಯ ಉಂಟಲ್ಲ, ಇವಾಗ ಇಲ್ಲ.
ಕರ್ಕೊಂಬಂದಾಯಿತು, ಅವ್ರಿಗೆ ಕುಡಿಲಿಕ್ಕೆ ತಿನ್ನಲಿಕ್ಕೆಲ್ಲ ಹಾಕಿ ನಾವು ಚಹಾ ಕುಡಿಲಿಕ್ಕೆ ಬಂದ್ವಿ.
ಇಲ್ಲ.
ಇದ್ದಾಳೆ. ಹ್ಞೂ, ಮೇಸ್ತ್ರಿ ಚಹಾ ಕೊಟ್ಟಾಯಿತು. ನಾನು ನಾವೆಲ್ಲ ಇದ್ದೇವೆ ಈಗ ಚಹಾ ಕುಡಿಲಿಕ್ಕೆ. ನೀವು ಬರ್ತೀರನಾ? ಇವನ್ ರೆಡ್ಡಿ ಇರ್ತಾನೆ. ಇದು ನೋಡಿ ನನ್ನ ಚೋತು, ರಿಂಕು ದಿಂಕು ಎ ಬಿ ಟಿಂಗಿ ಕೂರ. ಇವರಿಬ್ಬರು ಬಿಲ್ ಕೊಡ್ತಿದ್ದಾರೆ. ನನ್ನನ್ನು ನಾನು ಹಾಲು ತಗೊಂಡು ಹೋಗ್ತಿದ್ದೇನೆ ಸಂಜೆದು. ಹುಲ್ ಚಹಾ ಕುಡಿದು ಹುಲ್ಲು ಮಾಡಿ ಹುಲ್ಲು ಮಾಡಿ ಮನೆಗೆ ಬಂದು ಹಾಲು ಕರೆದೆಲ್ಲ ಆಯಿತು. ನಾನು ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ನಂಗೆ ಅಷ್ಟು ಟೈಮ್ ಇರಲಿಲ್ಲ, ಹುಲ್ಲಿಗೆ ಹೋಗಲು ಲೇಟಾಗಿತ್ತು. ಹಾಗೆ ಈಗ ಹಾಲು ಕರೆದಾಯಿತು, ಕೊಂಡೋಗ್ತಿದ್ದೇನೆ. ಅಮ್ಮ ಕರೆಯೋದು ಯಾಕಂತೇಳಿದರೆ ಅಪ್ಪ ಹಲಸಿನ ಹಣ್ಣು ಕೊಚ್ಚಿದ್ದಾರೆ, ಅದಕ್ಕೆ. ಹಕ್ಕಿಗಳದ್ದು ಗಲಾಟೆ ಕೇಳಿ ಅಂತೆ ಸಂಜೆದು. ಅದು ಕಾಯಿ ಉಂಟಲ್ಲ, ದನಗಳು ತಿಂತದೆ, ಅದನ್ನು ತಿನ್ನಲಿಕ್ಕೆ ಇವುಗಳು ಬರ್ತಾರೆ. ಅದಕ್ಕೆ ಈ ನಮೂನೆ ಕಿರ್ಚುದು. ಮನೆಯಿಂದ ಅರ್ಧ ದಾರಿ ದಾಟಿ ಮುಂದೆ ಬಂದೆ, ರಸ್ತೆಯಲ್ಲಿ ಇವಳು ಕೂತಿದ್ದಾಳೆ. ಇಲ್ಲಿ ನೋಡಿ ಅಂತೆ. ಎಂತದೇ, ಮನೆಗೆ ಹೋಗು, ಇನ್ನು ಎಂತ ಸಿಗ್ಲಿಲ್ಲದ್ರೆ ಬೇಡ, ಹೋಗು ಮನೆಗೆ. ಎಂತ ನೋಡಿ, ಹೀಗೆ ಕಾಡಿಗೆ ಬಂದರೆ ಬೇರೆ ಪ್ರಾಣಿಗಳು ಹಿಡಿಯುವುದು. ಜೀವನಮ್ಮ.